ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ಗೆ ಬರ್ತಿದ್ದಾರಾ ಡಿ ಆರ್ ಬ್ರೋ ಮತ್ತು ಡಿ ಆರ್ ಬ್ರೋ ಅವರ ಯೂಟ್ಯೂಬ್ನಿಂದ ಒಂದು ತಿಂಗಳಿಗೆ ಎಷ್ಟು ಆದಾಯ ಬರುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಡಾಕ್ಟರ್ ಬ್ರೋ ಅವರು ಪ್ರಪಂಚದ ಪರ್ಯಟನೆ ಮಾಡುತ್ತಾ ಯೂಟ್ಯೂಬ್ನಲ್ಲಿ ತಮ್ಮ ಟ್ರಾವೆಲ್ ವಿಡಿಯೋಗಳಿಂದಲೇ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದಿರುವವರು ಡಾಕ್ಟರ್ ಬ್ರೋ ಅವರು ಅಲಿಯಾಸ್ ಗಗನ್ ಶ್ರೀನಿವಾಸ್. ಜನರ ಬಯಕೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ಸಾಧಕ ಸೀಟ್ ಮೇಲೆ ಗಗನ್ ಶ್ರೀನಿವಾಸ್ ಕೂರಬೇಕು ಅನ್ನುವುದು ಅಭಿಮಾನಿಗಳ ಬಯಕೆ ಆಗಿತ್ತು. ಇದೀಗ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ಗಗನ್ ಶ್ರೀನಿವಾಸ್ ಬರಬೇಕು ಅನ್ನುವ ಜನರ ಇಚ್ಛೆ ಆಗಿದೆ. ಬಿಗ್ ಬಾಸ್ಗೆ ಹೋಗ್ತಾರಾ ಡಾಕ್ಟರ್ ಬ್ರೋ ಅವರು? ಬಿಗ್ ಬಾಸ್ ಕನ್ನಡ ಹನ್ನೊಂದರ ಕಾರ್ಯಕ್ರಮ ಬರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಶುರುವಾಗಲಿದೆ. ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಡಾಕ್ಟರ್ ಬ್ರೋ ಹೋಗ್ತಾರಾ? ಈ ಪ್ರಶ್ನೆಗೆ ಗಗನ್ ಶ್ರೀನಿವಾಸ್ ಉತ್ತರಿಸಿದ್ದಾರೆ. ಗಗನ್ ಶ್ರೀನಿವಾಸ್ ಹೇಳಿದ್ದೇನು ಬಿಗ್ ಬಾಸ್ ಬಗ್ಗೆ? ಇದೇ ಮೊದಲ ಬಾರಿಗೆ ಯೂಟ್ಯೂಬ್ ಲೈವ್ಗೆ ಬಂದ ಗಗನ್ ಶ್ರೀನಿವಾಸ್, ಮೂರು ತಿಂಗಳಲ್ಲಿ ಒಂದೇ ಮನೆಯಲ್ಲಿ ಇರೋಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತದೆ. ಮೂರು ತಿಂಗಳಲ್ಲಿ ಐದು ದೇಶ ನೋಡಬಹುದು. ಮೂರು ತಿಂಗಳು ಒಂದೇ ಮನೆಯಲ್ಲಿ ಇರೋಕೆ ಕಷ್ಟ ಆಗುತ್ತೆ, ಅದೇ ಪ್ರಾಬ್ಲಮ್ ಎಂದು ಹೇಳಿದ್ದಾರೆ. ಗಗನ್ ಶ್ರೀನಿವಾಸ್ ಕೊಟ್ಟ ಉತ್ತರ ನೋಡಿದ್ರೆ ಬಹುಶಃ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಲ್ಲ ಅನ್ಸುತ್ತೆ. ಒಂದ್ವೇಳೆ ಹೋದರೂ ಅಚ್ಚರಿ ಇಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಗಗನ್ ಶ್ರೀನಿವಾಸ್ ಈ ಬಾರಿ ಬಿಗ್ ಬಾಸ್ಗೆ ಹೋಗುತ್ತಿದ್ದಾರೆ. ಅದಕ್ಕೆ ಅವರು ಸದ್ಯಕ್ಕೆ ಯಾವ ದೇಶಕ್ಕೂ ಹೋಗಿಲ್ಲ, ವ್ಲಾಗ್ಸ್ ಕೂಡ ಮಾಡಿಲ್ಲ ಅಂತ ಕೆಲವರು ವಾದಿಸುತ್ತಿದ್ದಾರೆ. ಇನ್ನು ಕೆಲವರು ಇಂಥವರು ಬಿಗ್ ಬಾಸ್ಗೆ ಬರಬೇಕು, ಹಲವರಿಗೆ ಸ್ಫೂರ್ತಿ ನೀಡಬೇಕು ಅಂತಿದ್ದಾರೆ. ಡಿ ಆರ್ ಬ್ರೋ ಅವರು ಎಷ್ಟು ದೇಶಕ್ಕೆ ಭೇಟಿ ನೀಡಿದ್ದಾರೆ? ಈವರೆಗೂ ಗಗನ್ ಶ್ರೀನಿವಾಸ್ ಅವರು ಇಪ್ಪತ್ತೊಂದು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಪ್ರಪಂಚದ ಎಲ್ಲ ದೇಶಗಳನ್ನು ಕಣ್ತುಂಬಿಕೊಳ್ಳುವ ಆಸೆ, ಕನಸು ಇವರಿಗಿದೆ. ಡಾಕ್ಟರ್ ಬ್ರೋ ಅವರ ಆದಾಯ ಎಷ್ಟು? ಕಳೆದ ಒಂದು ತಿಂಗಳಲ್ಲಿ ಡಾಕ್ಟರ್ ಬ್ರೋ ಯೂಟ್ಯೂಬ್ ಚಾನೆಲ್ ಎರಡು ಸಾವಿರದ ಒಂದು ನೂರು ಡಾಲರ್ ಗಳಿಸಿದೆ. ಅಲ್ಲಿಗೆ ಒಂದು ತಿಂಗಳಿಗೆ ಸರಿಸುಮಾರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ಆದಾಯವನ್ನು ಯೂಟ್ಯೂಬ್ನಿಂದ ಗಗನ್ ಶ್ರೀನಿವಾಸ್ ಸಂಪಾದಿಸುತ್ತಿದ್ದಾರೆ. ಡಾಕ್ಟರ್ ಬ್ರೋ ಅವರು ಓದಿರೋದೇನು? ಗಗನ್ ಶ್ರೀನಿವಾಸ್ ಬಿಕಾಂ ಪದವೀಧರ. ಬೆಂಗಳೂರಿನ ವಿವಿಧ ಪುರಂನಲ್ಲಿರುವ ಕಾಲೇಜಿನಲ್ಲಿ ಗಗನ್ ಶ್ರೀನಿವಾಸ್ ಓದಿದ್ದಾರೆ. ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸ್ ಬಗ್ಗೆ ಹೇಳಿರುವ ಒಂದು ವಿಡಿಯೋ ನೋಡಿ.
ಆ್ಯಕ್ಚುಲಿ ಬ್ರೋ, ಅದೇನು ಗೊತ್ತಾ, ಮೂರು ತಿಂಗಳು ಒಂದು ಮನೇಲಿ ಇರೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಮೂರು ತಿಂಗಳಲ್ಲಿ ಐದು ದೇಶ ನೋಡ್ಬಿಡ್ಬೋದು. ಸೊ ಅದೇ ಮೂರು ತಿಂಗಳು ಒಂದು ಮನೇಲಿ ಇರೋಕ್ಕೆ ಕಷ್ಟ ಆಗ್ತದೆ, ಅದೇ ಪ್ರಾಬ್ಲಮ್ಮು.
ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಡಿ ಆರ್ ಬ್ರೋ ಅವರ ಅಭಿಪ್ರಾಯ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thanks for watching. Next ವಿಡಿಯೋದಲ್ಲಿ ಸಿಗೋಣ.